ಜನರು ಖುಷಿಯಾಗಿದ್ದಾರೆ. ಯಾರು ಫಲಾನುಭವಿಗಳಿದಾರಲ್ಲ, they are happy, they are very very happy. ಆದರೆ ಎಲ್ಲರನ್ನೂ ಸಮಾಧಾನ ಮಾಡೋಕ್ಕಾಗಲ್ಲ. ವಿರೋಧ ಪಕ್ಷದವ್ರನ್ನ ಹೆಂಗ್ ಸಮಾಧಾನ ಮಾಡೋಕ್ಕಾಗುತ್ತೆ? ವಿರೋಧ ಪಕ್ಷದವರು ವಿರೋಧ ಮಾಡಬೇಕು ಅಂತಲೇ ಇದ್ದಾರೆ. ಅದರಿಂದ ಈ ನಮ್ಮಲ್ಲಿ ಕಾಮಾಲೆ ರೋಗ ಅಂತ ಬರ್ತದೆ. ಈಗ ಏನಪ್ಪ ಕಾಮಾಲೆ ರೋಗ ಡಾಕ್ಟ್ರೆ? ಕಾಮಾಲೆ ರೋಗದವರಿಗೆ ಜಾಂಡೀಸ್ ಅಂತ, ಇಂಗ್ಲಿಷ್ನಲ್ಲಿ ಜಾಂಡೀಸ್ ಅಂತ. ಅದಕ್ಕೆ ಎಲ್ಲ ಏ ತಗೊಂಡೋಗ, ಅವನು ಯಾವನೇ ಕೊಡವನು.
ನಿಮ್ಗೆ ಯಾವ ರೋಗ ಬಂದಿತ್ತೋ ಇಲ್ಲಿದ್ದಾಗ ಅದೇ ರೋಗನೇ ಇರೋದು ಎಲ್ಲರಿಗೂ.
ಅದೇ ನನಗೆ ಬಂದಿದ್ದ ರೋಗನೇ ನಿಮಗೂ ಬಂದಿದ್ಯಾ?
ಒಪ್ಕೋಬೇಕಲ್ಲ.
ನನಗೆ ಬಂದಿರೋದು ಒಂದೇ ಒಂದು ರೋಗ ಏನ್ ಗೊತ್ತಾ? ಡಯಾಬಿಟಿಕ್. ನಿನಗೆ ಬಂದಿದ್ಯಾ?
ಇನ್ನು ಏನೇನು ಬಂದಿದೆಯೋ ಗೊತ್ತಿಲ್ಲ.
ಬಂದಿಲ್ವಾ? ನನಗೆ ಬಂದಿರೋ ರೋಗ ಡಯಾಬಿಟಿಕ್.
ಅದು first Sir, ಅದು ಒಂಥರ ನ್ಯಾಷನಲ್ ಹೈವೇ ಇದ್ದಂಗೆ, ಅದು ಬಂದ್ರೆ ಎಲ್ಲ ಬಂದಂಗೆ ಲೆಕ್ಕ.
I am diabetic.
ಶುಗರ್ ಬಂದ್ರೆ ಎಲ್ಲದಕ್ಕೂ ದಾರಿ.
ನೋಡಿ, ಈಗ ಶುಗರ್ ಬಂದ್ರೆ ಹೊಗಳ್ತಾರೆ, ಬೇರೆ ರೋಗ ಬಂದ್ರೆ ತೆಗಳ್ತಾರೆ.
ಎಲ್ಲ ಅವರು ಹೆಲ್ತ್ ಮಿನಿಸ್ಟರ್ ಇದಾರಲ್ಲ, ಏನ್ ಸರ್
ಏನ್ ಮಾಡೋದು ಇವ್ರಿಗೆ ನಾನು?
ಅಧ್ಯಕ್ಷರೇ, ಶುಗರ್ ಬಂದ್ರೆ ಎಲ್ಲದಕ್ಕೂ ದಾರಿ, ನಿಮ್ಗೂ ಗೊತ್ತಿದೆ. ಹೆಲ್ತ್ ಮಿನಿಸ್ಟರ್ ಆಗಿ ನೀವು ಮಾಡಿದೀರಾ,
ಆಯ್ತು, ಈಗ ಉತ್ತರಕ್ಕೆ.
ಈಗ ನೋಡಪ್ಪ, ನಿನಗೆ ಶುಗರ್ ಬರದೇ ಹೋದ್ರೆ Ashoka, you are a lucky man, lucky man.
ಹೇಳಿ. ಇದೆ ದಿನೇಶ್ ಅವರು ಇದ್ದಾರೆ, ಕೇಳಿ. ಅದು main road ಇದ್ದಂಗೆ ಎಲ್ಲ ಬಂದಂಗೆ. ಈಗ
Sugar ಬರದೇ ಇದ್ರೆ you are a most lucky man. ಈಗ ಯಾಕಂತಂದ್ರೆ more than 50% of the people they are suffering from diabetic. ಯಾರಿಗೆ ಚಿಂತೆ ಇಲ್ಲ ಅವರು ಶುಗರ್ ಇಲ್ಲ. ಕರೆಕ್ಟ್. ಯಾರಿಗೆ ಚಿಂತೆ ಇಲ್ಲ,
ಈಗ DK Shivakumar ಅವ್ರಿಗೆ ಶುಗರ್ ಬಂದಿಲ್ಲ ಸರ್, ಅವ್ರ ಚಿಂತೆ ಇಲ್ವಾ ಹಂಗಾರೆ?
ಒಳ್ಳೆ ಕೆಲಸ.
ಅವ್ರ BP ಇದೆ, ಶುಗರ್ ಇಲ್ಲ, ಅವ್ರು ಕೇಳಿ
ಮಾನ್ಯ ಅಧ್ಯಕ್ಷರೇ, ಅದರಿಂದ 5 ಗ್ಯಾರಂಟಿಗಳನ್ನು ಕೂಡ ಕೊಟ್ಟ ಮಾತಿನಂತೆ ಜನರಿಗೆ ಚುನಾವಣೆ ಪೂರ್ವದಲ್ಲಿ ಕೊಟ್ಟ ಮಾತಿನಂತೆ ಈಡೇರಿಸಿದ್ದೀವಿ.
ಬರ್ಸ್ತಾರೆ.
ಇದನ್ನ ಬಿಟ್ಟಿ ಭಾಗ್ಯ ಅಂತ ಕರೀತಾರೆ ಕೆಲವರು. ನೀವಲ್ಲ ಪಾಪ, ನೀವು ಕರೆದೇ ಇಲ್ಲ, ಇಲ್ಲ ನಿನಗಲ್ಲ, ಬಿಟ್ಟಿ ಭಾಗ್ಯ ಅಂತ ಕೆಲವರು ಕರೀತಾರೆ. ಈ ಬಿಟ್ಟಿ ಭಾಗ್ಯಕ್ಕೆ ನಾವು 36,000 ಕೋಟಿ ಕೊಡಕ್ಕಾಗತ್ತಾ? ಬಿಟ್ಟಿ ಭಾಗ್ಯ ಇದು ಏನ್ ಗೊತ್ತಾ? ರಾಜ್ಯದಲ್ಲಿರ್ತಕ್ಕಂಥ ಬಡವರಿದಾರಲ್ಲ, ಎಲ್ಲ ಜಾತಿ ಎಲ್ಲ ಧರ್ಮದ ಜನರು, ಎಲ್ಲ ಜಾತಿ ಎಲ್ಲ. ಕುವೆಂಪು ಅವರು ಏನ್ ಹೇಳಿದ್ದಾರೆ? ಸರ್ವೋದಯ ಸರ್ವರಲ್ಲಿ, ಸರ್ವೋದಯ ಸರ್ವರಲ್ಲಿ. ಆದ್ರೆ ನೀವೇನ್ ಹೇಳ್ತೀರಿ? ಸಬ್ಕ ಸಾಥ್ ಸಬ್ಕ ವಿಕಾಸ್. ಯಾವುದು ಸತ್ಯ ಯಾವುದು ಮಿಥ್ಯ ಜನಗಳಿಗೆ ಗೊತ್ತಾಗ್ಬೇಕಲ್ಲ. ಸಬ್ಕ ಸಾಥ್. ಆಮೇಲೆ ಯತ್ನಾಳ್ ಹೇಳ್ತಾರೆ, ಗಡ್ಡ ಬಿಟ್ಟಿರೋರು ಬುರ್ಕ ಹಾಕಿರೋರು ಬರಬೇಡಿ ನಮ್ಮ ಆಫೀಸ್ಗೆ. ಸಬ್ಕ ಸಾಥ್ ಸಬ್ಕ ವಿಕಾಸ್ ಸಬ್ಕ ವಿಶ್ವಾಸ್.
ಹೇಳೋದಕ್ಕೊಂದು ಮಾಡೋದಕ್ಕೊಂದು. ಏನ್ ಹೇಳ್ತೀವಿ ಅದರಂತೆ ನಡ್ಕೋಬೇಕು. ನಾವು ಏನ್ ಹೇಳಿದ್ದೀವಿ ಅದರಂತೆ ನಡ್ಕೊಂಡಿದ್ದೇವೆ.
ಆಯ್ತು, ಕೂತ್ಕೊಳ್ಳಿ ಯತ್ನಾಳ್, ಕೂತ್ಕೊಳ್ಳಿ. ಈಗ ಅನಗತ್ಯವಾಗಿ ಮಾತಾಡಬೇಡಿ.
ಹೇಳಿರೋ ಸುಳ್ಳ ನಿಜನ?
ಯಾಕೆ ಅವ್ರು ಈಲ್ಡ್ ಆಗಿ ನೀನು ಸುಮ್ಮನೆ ಯಾಕೆ ಮಾತಾಡ್ತೀರಿ?
ಮೆಂಟಲ್ ಕೇಸ್,
ಅನಗತ್ಯವಾಗಿ ಬಿಟ್ಟು ಬಿಡಿ ಅದನ್ನು.
ಮೆಂಟಲ್ ಯತ್ನಾಳ್.
ಮತ್ತೆ ಪ್ರಚಾರಕ್ಕಾಗಿ ಯಾಕೆ ಮಾತಾಡ್ತೀರಿ?
ಆಯ್ತು, ಈಗ ನೀವೆಲ್ಲ ವಿರೋಧ ಪಕ್ಷ ನಾಯಕರು.
ಅದರಿಂದ ಮಾನ್ಯ ಅಧ್ಯಕ್ಷರೇ, ನಾವು ಏನ್ ಹೇಳ್ತೀವಿ, ಈಗ 2013ರಿಂದ 18ರವರೆಗೆ ನಾವು ಅಧಿಕಾರದಲ್ಲಿದ್ದು, ಆಮೇಲೆ ಜನ ನಮ್ಗೆ ಓಟ್ ಕೊಡ್ಲಿಲ್ಲ, ನಾವು ವಿರೋಧ ಪಕ್ಷಕ್ಕೆ ಬಂದವು. ಅವ್ರಿಗೂ ಕೊಡ್ಲಿಲ್ಲ, ಅವ್ರು ಏನೋ ಆಪರೇಷನ್ ಕಮಲ ಮಾಡಿ ಅಧಿಕಾರಕ್ಕೆ ಬಂದರು. ಮಾನ್ಯ ಅಧ್ಯಕ್ಷರೇ, ಈ ಇದಿದೆಯಲ್ಲ ಎಂತಿದು, 165 ಭರವಸೆಗಳು ಕೊಟ್ಟಿದ್ದವು 2013ರಲ್ಲಿ ನಮ್ಮ ಪ್ರಣಾಳಿಕೆ ಮೂಲಕ. ಅದರಲ್ಲಿ 158 ಭರವಸೆಗಳನ್ನು ಈಡೇರಿಸ್ತಾವ. ಇವರು 2018ರಲ್ಲಿ ಅಂದ್ರೆ ಬಿಜೆಪಿಯವರು ಆಗ ಅವರ ಮ್ಯಾನಿಫೆಸ್ಟೋನಲ್ಲಿ ಹೇಳಿದ್ದದು 600 ಭರವಸೆಗಳು. 600 ಭರವಸೆಗಳಲ್ಲಿ not even 60 promises they have implemented. 3 ವರ್ಷ 10 ತಿಂಗಳಿದ್ರು, 3 ವರ್ಷ 10 ತಿಂಗಳಿದ್ರು. Not even 10% of the promises they have made before the people. So ಇದು ಯಾಕಂತಂದ್ರೆ ಅಧಿಕಾರಕ್ಕೆ ಬಂದ ತಕ್ಷಣ ಮೊದಲನೇ ದಿನನೇ 1 ಲಕ್ಷ ರೂಪಾಯಿವರೆಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳು, ಸೊಸೈಟಿ ಸಾಲಗಳು ಎಲ್ಲ ಮನ್ನಾ ಮಾಡ್ಬಿಡ್ತೀವಿ ಅಂತ. ರಾಷ್ಟ್ರೀಕೃತ ಬ್ಯಾಂಕ್ಗಳು, ಸೊಸೈಟಿ ಸಾಲಗಳು ಎಲ್ಲ ಮನ್ನಾ ಮಾಡ್ಬಿಡ್ತೀವಿ ಅಂತ ಮಾಡಿದ್ರ? ನಾ ಎಲ್ಲನೂ ಹೇಳಕ್ ಹೋಗಲ್ಲ, ಸುಮ್ಮನೆ ಒಂದು ಜ್ಞಾಪಕ ಬಂತು ಹೇಳಿದ್ದೀನಿ ಅಷ್ಟೇ. ಮಾಡಿದ್ರ? 3 ವರ್ಷ 10 ತಿಂಗಳಿದ್ರು. ಇದೇ ಯಡಿಯೂರಪ್ಪನವರು ಕೌನ್ಸಿಲ್ನಲ್ಲಿ ಉತ್ತರ ಕೊಟ್ಟಿದ್ದಾರೆ. ಮಂಜುನಾಥ್ ಕೂತ್ಕೋ ಕೂತ್ಕೋ.
ಮಂಜುನಾಥ್ ಕೂತ್ಕೊಳ್ಳಿ. ರಿಜ್ವಾನ್.
ಉತ್ತರ ಕೊಟ್ಟಿದ್ದಾರೆ. ಉಗ್ರಪ್ಪನವರು ಲೀಡರ್ ಆಫ್ the opposition ಆಗಿದ್ರು. ಆಗ ಸಾಲ ಮನ್ನಾ ಮಾಡಿ, ಹಿಂಗೆ ಬರಗಾಲ ಇತ್ತು, ಸಾಲ ಮನ್ನಾ ಮಾಡಿ ಅಂತಂದ್ರೆ, ಏನ್ರಿ ಉಗ್ರಪ್ಪನವ್ರೆ, ನಾವೇನೋ ಚುನಾವಣಾ ಸಂದರ್ಭದಲ್ಲಿ ಹೇಳಿದ್ದು ಹಾಗಂತೇಳಿ ನೋಟ್ ಪ್ರಿಂಟ್ ಮಾಡೋ ನೋಟ್ ಇಟ್ಕೊಂಡಿದ್ದೀನಿ, ಮಿಷಿನ್ ಇಟ್ಕೊಂಡಿದ್ದೀನಿ ರೀ ಅಂತ 1 ರೂಪಾಯಿ ಮನ್ನಾ ಮಾಡಲಿಲ್ಲ.